ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಒಂದು ಆಮ್, ನೋಡೋಕೆ ತುಂಬಾ ಸರಳ ಅನಿಸಿದ್ರೂ ಬಹಳ ಆಳವಾದ ಸಂದೇಶ ಇರೋ ಒಂದು ಕಥೆ ಬಗ್ಗೆ ಮಾತಾಡೋಣ.
ಹ್ಮ್
ಇದು ತಾಳ್ಮೆ, ಬೆಳವಣಿಗೆ ಮತ್ತೆ ಆಮ್, ಕಣ್ಣಿಗೆ ಕಾಣದೆ ನಡಿಬಹುದಾದ ಶ್ರಮದ ಬಗ್ಗೆ ಹೇಳುವ ಆಮ್, ಚೀನಿ ಬಿದಿರಿನ ಬೀಜದ ಕಥೆ.
ಹೌದು, ಇದು ಕೇಳೋಕೆ ಚಿಕ್ಕ ಕಥೆ, ಆದ್ರೆ ಇದರ ಪಾಠಗಳಿದೆಯಲ್ಲ, ನಮ್ಮ ಜೀವನದ ತುಂಬಾ ವಿಷಯಗಳಿಗೆ ಸಂಬಂಧಪಟ್ಟಿದ್ದು.
ಖಂಡಿತ. ಇದರ ಹಿಂದಿನ ಒಳನೋಟಗಳನ್ನ ಅರ್ಥ ಮಾಡ್ಕೊಳ್ಳೋಣ. ಅದೇ ನಮ್ಮ ಇವತ್ತಿನ ಚರ್ಚೆಯ ಮುಖ್ಯ ಉದ್ದೇಶ. ಸರಿ, ಕಥೆ ಶುರುವಾಗೋದು ಹೀಗೆಲ್ಲ. ಒಬ್ಬ ರೈತ ತುಂಬಾ ಭರವಸೆಯಿಂದ ಒಂದು ಬಿದಿರಿನ ಬೀಜ ತಗೊಂಡು ತನ್ನ ಜಮೀನಿನಲ್ಲಿ ನೆಡ್ತಾನೆ.
ಹ್ಮ್
ಇದು ಬೇರೆ ಬೀಜಗಳ ಹಾಗಲ್ಲ, ಇದಕ್ಕೆ ಸ್ವಲ್ಪ ವಿಶೇಷ ಆರೈಕೆ ಬೇಕು ಅಂತ ಅವನಿಗೆ ಗೊತ್ತಿರುತ್ತೆ.
ಹೌದು, ಇಲ್ಲಿಂದನೇ ಆ ಪ್ರಯಾಣ ಶುರುವಾಗೋದು. ಆ ರೈತ ನೋಡಿ ಪ್ರತಿದಿನ ಆ ಬೀಜಕ್ಕೆ ನೀರಾಕ್ತಾನೆ, ಗೊಬ್ಬರ, ನೆಲವನ್ನು ಹದ ಮಾಡೋದು ಎಲ್ಲ ಮಾಡ್ತಾನೆ.
ಹ್ಮ್
ದಿನ ಹೋಗ್ತವೆ, ವಾರಗಳಾಗ್ತವೆ, ಆಮೇಲೆ ತಿಂಗಳುಗಳು ಕಳೀತವೆ. ಮೊದಲನೇ ವರ್ಷ ಪೂರ್ತಿ ಆಗತ್ತೆ, ಆದ್ರೆ ನೆಲದ ಮೇಲೆ ಒಂದು ಸಣ್ಣ ಚಿಗುರು ಕೂಡ ಕಾಣಿಸಲ್ಲ.
ಓಹೋ, ಇದು ಕೇಳೋಕೆ ಸ್ವಲ್ಪ ಆಶ್ಚರ್ಯನೂ ಆಗುತ್ತೆ, ಆತಂಕನೂ ಆಗತ್ತೆ ಅಲ್ವಾ?
ಹೌದು.
ಒಂದು ವರ್ಷ ಪೂರ್ತಿ ಅಷ್ಟು ಕೇರ್ ತಗೊಂಡ್ರು ಏನು ರಿಸಲ್ಟ್ ಇಲ್ಲ ಅಂದ್ರೆ.
ಹ್ಮ್
ಆದ್ರೆ ಆ ರೈತ ಬಿಡಲ್ಲ.
ಇಲ್ಲ, ಬಿಡಲ್ಲ.
ಅವನು ಎರಡನೇ ವರ್ಷನೂ ನೀರ್ ಹಾಕೋದು, ಆರೈಕೆ ಮಾಡೋದು ಅದನ್ನ ಮುಂದುವರಿಸ್ತಾನೆ. ಆ ವರ್ಷವೂ ಪೂರ್ತಿ ಕಳೆಯತ್ತೆ.
ಹ್ಮ್
ಆವಾಗ್ಲೂ ನೆಲ ಖಾಲಿ ಖಾಲಿ ಖಾಲಿ, ಏನೂ ಕಾಣ್ಸಲ್ಲ.
ಈಗ ನೋಡಿ, ಪರಿಸ್ಥಿತಿ ಇನ್ನೂ ಕಷ್ಟ ಆಗ್ತಾ ಹೋಗುತ್ತೆ. ಬಹುಶಃ ಆ ಊರಿನ ಬೇರೆ ರೈತರು, ಅಕ್ಕಪಕ್ಕದವರು ಅವನ್ನ ನೋಡಿ ನಗೋಕ್ ಶುರು ಮಾಡಿರ್ತಾರೆ.
ಹೌದು.
ಏನಪ್ಪಾ ಇದು, ಎರಡು ವರ್ಷ ಆಯ್ತು, ಬರೀ ನೆಲಕ್ಕೆ ನೀರು ಹಾಕ್ತಿದ್ಯಾ, ಆ ಬೀಜ ಏನೋ ಸತ್ತೇ ಹೋಗಿರ್ಬೇಕು, ನಿನ್ ಟೈಮ್ ಯಾಕೆ ವೇಸ್ಟ್ ಮಾಡ್ತೀಯಾ ಅಂತೆಲ್ಲ ಮಾತಾಡ್ಕೊಳ್ತಾರೆ.
ಖಂಡಿತ. ಇದು ಬರೀ ದೈಹಿಕ ಶ್ರಮ ಅಲ್ಲ, ಅವನ ಮಾನಸಿಕ ಸ್ಥೈರ್ಯಕ್ಕೂ ಒಂದು ದೊಡ್ಡ ಪರೀಕ್ಷೆ ಇದ್ದಾಗೆ.
ಹೌದು ಹೌದು.
ಹೊರಗಿನ ಜನರ ಆ ಆಡ್ಕೊಳ್ಳೋ ಮಾತುಗಳು ಮತ್ತೆ ಒಳಗೆ ಒಂದು ಸಂಶಯ ಶುರುವಾಗಿರುತ್ತಲ್ವಾ, ಇವೆರಡನ್ನೂ ಮೀರಿ ನಿಲ್ಬೇಕಾಗತ್ತೆ.
ಹ್ಮ್ ಹ್ಮ್
ಆದ್ರೂ ಆ ರೈತ ಮೂರನೇ ವರ್ಷನೂ ತನ್ನ ಕೆಲ್ಸನ ಅಷ್ಟೇ ಶ್ರದ್ಧೆಯಿಂದ ಮಾಡ್ತಾನೆ. ನಾಲ್ಕನೇ ವರ್ಷನೂ ಅದೇ ಕಾಯಕ, ನಿಲ್ಲಿಸಲ್ಲ.
ನಾಲ್ಕು ವರ್ಷಗಳು ಅಂದ್ರೆ ಯೋಚನೆ ಮಾಡಿ, ಪ್ರತಿದಿನ ನೀರು, ಆರೈಕೆ ಮತ್ತೆ ಕಾಯುವಿಕೆ, ಫಲಿತಾಂಶ ಮಾತ್ರ ಝೀರೋ.
ಹೌದು, ಈ ಹಂತದಲ್ಲಿ ಯಾರ್ ಬೇಕಾದ್ರೂ ಭರವಸೆ ಕಳ್ಕೋಬೋದು, ಸುಲಭವಾಗಿ ಬಿಟ್ಬಿಡ್ಬೋದು.
ಆದರೆ ಈ ಕಥೆಯ ತಿರುಳು, ಆ ಅದರ ಸಾರಾಂಶ ಇರೋದೇ ಇಲ್ಲಿ. ಆ ನಾಲ್ಕು ವರ್ಷಗಳಲ್ಲಿ ಆ ನೆಲದ ಮೇಲೆ ನಮಗೇನೋ ಕಾಣಿಸದೇ ಇದ್ರೂ ನೆಲದ ಕೆಳಗಡೆ ಒಂದು ದೊಡ್ಡ ಪ್ರಕ್ರಿಯೆ ನಡೀತಾನೇ ಇತ್ತು.
ಓ
ಆ ಬಿದಿರಿನ ಬೀಜ ಸತ್ತಿರ್ಲಿಲ್ಲ, ಅದು ಸುಮ್ಮನೆ ಕೂತಿರ್ಲಿಲ್ಲ.
ಹ್ಮ್
ಅದು ಭೂಮಿಯೊಳಗಡೆ ಆಳವಾಗಿ, ವಿಸ್ತಾರವಾಗಿ ಮತ್ತು ತುಂಬಾ ಅಂದ್ರೆ ತುಂಬಾ ಬಲವಾದ ಬೇರುಗಳ ಒಂದು ಜಾಲವನ್ನೇ ಕಟ್ಕೊಳ್ತಾ ಇತ್ತು.
ಅಬ್ಬಾ, ಅಂದ್ರೆ ನಮಗ್ ಕಾಣಿಸ್ದೇ ಒಂದು ತಯಾರಿ ನಡೀತಾ ಇತ್ತು.
ಹೌದು.
ಇದು ನಿಜಕ್ಕೂ ಕುತೂಹಲಕಾರಿ ಅನ್ಸುತ್ತೆ.
ಹ್ಮ್.
ನಾವು ಮೇಲ್ನೋಟಕ್ಕೆ ನೋಡಿ ಇಲ್ಲೇನೂ ಆಗ್ತಿಲ್ಲ ಅಂತ ಡಿಸೈಡ್ ಮಾಡ್ಬಿಡ್ತೇವೆ.
ಹೌದು.
ಆದ್ರೆ ತೆರೆಮರೆಯಲ್ಲಿ ಅಥವಾ ಇಲ್ಲಿ ಹೇಳ್ದ ಹಾಗೆ ನೆಲದಡಿಯಲ್ಲಿ ಅಡಿಪಾಯದ ಕೆಲ್ಸ ನಡೀತಾನೇ ಇರುತ್ತೆ.
ಖಂಡಿತ. ಮತ್ತೆ ಈ ಅಡಿಪಾಯ ಇದೆಯಲ್ಲ, ಇದು ಸಾಮಾನ್ಯವಾದದ್ದಲ್ಲ.
ಹ್ಮ್.
ಆ ಬಿದಿರು ಮುಂದೆ ಅಷ್ಟು ಎತ್ತರಕ್ಕೆ ಬೆಳೆಯುತ್ತಲ್ಲ, ಆ ಬೆಳವಣಿಗೆಯನ್ನ ತಡ್ಕೊಳ್ಳೋಕ್ ಬೇಕಾದ ಶಕ್ತಿ, ಸ್ಥಿರತೆ, ಇದನ್ನೆಲ್ಲ ಈ ಬೇರುಗಳು ಕೊಡ್ಬೇಕಿತ್ತು.
ಹ್ಮ್. ಹ್ಮ್. ಹ್ಮ್ ಒಂದು ದೊಡ್ಡ ಬಿಲ್ಡಿಂಗ್ ಕಟ್ಟೋ ಮೊದಲು ಫೌಂಡೇಶನ್ ಹಾಕ್ತಾರಲ್ಲ, ಹಂಗೆ.
ಹ್ಮ್. ಕರೆಕ್ಟ್, ಅದೇ ತರಹ. ಆ ಬೇರುಗಳು ಬರೀ ನೀರು, ಗೊಬ್ಬರ ಹೀರ್ಕೊಳ್ಳೋದು ಅಷ್ಟೇ ಅಲ್ಲ, ಮುಂದೆ ಬರ್ಬೋದ ಎತ್ತರಕ್ಕೆ ಒಂದು ಭದ್ರವಾದ ಲಂಗರ್ ಹಾಕ್ತಾ ಇದ್ವು. ಆ ನಾಲ್ಕು ವರ್ಷಗಳ ಸೈಲೆನ್ಸ್ ಇದೆಯಲ್ಲ, ಅದು ವಾಸ್ತವವಾಗಿ ತುಂಬಾ ತೀವ್ರವಾದ ಆಂತರಿಕ ಬೆಳವಣಿಗೆಯ ಸಮಯ ಆಗಿತ್ತು.
ಆಮೇಲೆ ಆ ನಾಲ್ಕು ವರ್ಷಗಳ ನಂತರ ಏನಾಗುತ್ತೆ?
ಹಾ, ಐದನೇ ವರ್ಷ ಶುರುವಾದಾಗ ಕೊನೆಗೂ ಆ ಒಂದು ಕ್ಷಣ ಬರುತ್ತೆ. ನೆಲವನ್ನ ಸೀಳ್ಕೊಂಡು ಒಂದು ಸಣ್ಣ ಹಸಿರು ಚಿಗುರು ಮಲೆ ಕಾಣಿಸ್ಕೊಳ್ಳತ್ತೆ.
ವಾವ್, ನಾಲ್ಕು ವರ್ಷ ಕಾದಿದ್ದಕ್ಕೆ ಕೊನೆಗೂ ಒಂದು ದೃಶ್ಯ ಫಲ.
ಹೌದು, ಆದ್ರೆ ಕತೆ ಇಲ್ಲಿಗೆ ಮುಗಿಯಲ್ಲ.
ಇಲ್ಲಿಂದ ಸ್ಪೀಡ್ ಚೇಂಜ್ ಆಗುತ್ತೆ ಅಲ್ವಾ?
ಖಂಡಿತವಾಗಿಯೂ. ಆ ಚಿಗುರು ಕಾಣಿಸ್ಕೊಂಡ ನಂತರ ಇದೆಯಲ್ಲ, ಅದರ ಬೆಳವಣಿಗೆಯ ವೇಗ ನೋಡಿದ್ರ ಎಲ್ಲರೂ ದಂಗಾಗೋಗ್ತಾರೆ. ಕೆಲವೇ ಕೆಲವು ವಾರಗಳಲ್ಲಿ, ಕತೆ ಹೇಳೋ ಪ್ರಕಾರ ಬರೀ ಆರು ವಾರ ಅಷ್ಟೇ.
ಆರು ವಾರನಾ?
ಹೌದು. ಆ ಬಿದಿರು ನಂಬೋಕೆ ಆಗದಷ್ಟು ಎತ್ತರಕ್ಕೆ ಬೆಳೆದು ನಿಲ್ಲುತ್ತೆ. ಸುಮಾರು ಎಂಬತ್ತರಿಂದ ತೊಂಬತ್ತಡಿ ಎತ್ತರ.
ಅಬ್ಬಾ ಅಬ್ಬಾ!
ನಾಲ್ಕು ವರ್ಷ ಒಂದಿಂಚು ಬೆಳೆದಿಲ್ಲ, ಈಗ ದಿನಕ್ಕೆ ಹಲವು ಅಡಿಗಳ ಸ್ಪೀಡ್ನಲ್ಲಿ ಬೆಳೆಯುತ್ತೆ.
ವಾರದಲ್ಲಿ ಅಷ್ಟು ದೊಡ್ಡ ಬೆಳವಣಿಗೆ, ಇದು ನಿಜಕ್ಕೂ ನಂಬೋಕೆ ಕಷ್ಟ. ಸುತ್ತಮುತ್ತಲಿನ ಜನ ಆ, ಅಪಹಾಸ್ಯ ಮಾಡಿದವರೆಲ್ಲ ಮೂಕವಿಸ್ಮಿತರಾಗಿರ್ಬೇಕು.
ಖಂಡಿತವಾಗಿಯೂ. ಆದರೆ ಇಲ್ಲಿ ನಾವು ಕೇಳ್ಕೊಳ್ಬೇಕಾದ ಮುಖ್ಯ ಪ್ರಶ್ನೆ, ಆ ಬಿದಿರು ನಿಜವಾಗ್ಲೂ ಬರೀ ಆರು ವಾರದಲ್ಲಿ ಎಂಬತ್ತಡಿ ಬೆಳೀತಾ, ಅಥವಾ ಆ ಬೆಳವಣಿಗೆಗೆ ಪೂರ್ತಿ ಐದು ವರ್ಷ ಬೇಕಾಯ್ತಾ?
ಹ್ಮ್ ಯೋಚನೆ ಮಾಡಿದ್ರೆ ಉತ್ತರ ಸ್ಪಷ್ಟ ಅನ್ಸುತ್ತೆ.
ಹೌದು. ಆ ಅಸಾಧಾರಣ ಬೆಳವಣಿಗೆ ಸಾಧ್ಯವಾಗಿದ್ದೇ ಆ ಮೊದಲ ನಾಲ್ಕು ವರ್ಷಗಳಲ್ಲಿ ನೆಲದಡಿಯಲ್ಲಿ ಆ ಬೇರುಗಳು ಅಷ್ಟು ಬಲವಾಗಿ ಬೆಳೆದಿದ್ರಿಂದ ಮಾತ್ರ.
ಸರಿ.
ಆ ಸ್ಟ್ರಾಂಗ್, ಆಳವಾದ ಬೇರುಗಳ ಫೌಂಡೇಶನ್ ಇರಲಿಲ್ಲ ಅಂದ್ರೆ ಅಷ್ಟು ಫಾಸ್ಟಾಗಿ ಅಷ್ಟು ಎತ್ತರ ಬೆಳೆಯೋಕೆ ಸಾಧ್ಯನೇ ಇರಲಿಲ್ಲ.
ಹ್ಮ್.
ಬಹುಶಃ ಒಂದು ಸಣ್ಣ ಗಾಳಿಗೆ ಮುರಿದು ಹೋಗ್ತಿತ್ತೇನೋ.
ಹಾಗಾದ್ರೆ ಈ ಕಥೆಯ ಒಟ್ಟು ಸಾರಾಂಶ ಅಥವಾ ನಾವು ತಗೋಬೇಕಾದ ಮುಖ್ಯ ಸಂದೇಶ ಏನು? ಕಥೆಯಲ್ಲೇ ಒಂದು ವಾಕ್ಯ ಬರುತ್ತೆ, ಅದು ತುಂಬಾ ಮುಖ್ಯ ಅನ್ಸುತ್ತೆ. ಕೆಲವೊಮ್ಮೆ ನಿಮ್ಮ ಪ್ರಯತ್ನಗಳಿಗೆ ತಕ್ಷಣ ಫಲಿತಾಂಶ ಕಾಣಿಸ್ದೇ ಇರಬಹುದು, ಆದ್ರೆ ನೀವು ಹಾಕುವ ಪ್ರತಿ ಪ್ರಯತ್ನ, ತಾಳ್ಮೆ ಮತ್ತು ನಿರಂತರತೆ ನಿಮ್ಮ ಯಶಸ್ಸಿಗೆ ಅಡಿಪಾಯವನ್ನ ಹಾಕ್ತಾ ಇರುತ್ತೆ.
ಹೌದು.
ಇದು ಬರೀ ಬಿದಿರಿಗೆ ಅಲ್ಲ, ನಮ್ಮೆಲ್ಲರ ಪ್ರಯತ್ನಗಳಿಗೂ ಅನ್ವಯಿಸುತ್ತೆ ಅಲ್ವಾ?
ಖಂಡಿತ. ಮತ್ತೆ ಇನ್ನೊಂದು ಮುಖ್ಯವಾದ ಪಾಯಿಂಟ್ ಕೂಡ ಕತೆ ಹೇಳುತ್ತೆ. ಸರಿಯಾದ ಸಮಯ ಬಂದಾಗ ನಿಮ್ಮ ಬೆಳವಣಿಗೆ ಎಲ್ಲರನ್ನೂ ಆಶ್ಚರ್ಯಗೊಳಿಸುತ್ತೆ, ಆ ಬಿದಿರಿನ ಹಾಗೆ. ಇದು ಸುಮ್ಮನೆ ಭರೋಸೆಯ ಮಾತು ಅಂತಲ್ಲ, ಇದು ಒಂದು ಪ್ರೋಸೆಸ್ನ ರಿಸಲ್ಟ್.
ಹ್ಮ್.
ಆ ಆಶ್ಚರ್ಯಕರ ಬೆಳವಣಿಗೆಗೆ ಕಾರಣ ಏನು ಅಂದ್ರೆ, ತುಂಬಾ ಸಮಯದಿಂದ ಬಹುತೇಕ ಯಾರಿಗೂ ಕಾಣದ ಹಾಗೆ ನಡೆದ ಆ ತಯಾರಿ ಮತ್ತು ಶ್ರಮ. ಆ ನಾಲ್ಕು ವರ್ಷಗಳ ಕಾಣದ ಶ್ರಮವೇ ಆ ಆರು ವಾರಗಳ ಕಾಣುವ ಪವಾಡಕ್ಕೆ ಮೂಲ ಕಾರಣ.
ಈ ತತ್ವವನ್ನ ನಮ್ಮ ನಿಜ ಜೀವನದ ಬೇರೆ ಬೇರೆ ಸಿಚುವೇಶನ್ಗಳಿಗೆ ಹೇಗೆ ಅಪ್ಲೈ ಮಾಡ್ಕೋಬೋದು? ಇದು ಬರೀ ಗಿಡ ಬೆಳೆಸೋದು ಅಥವಾ ವ್ಯವಸಾಯಕ್ಕೆ ಮಾತ್ರ ಸಂಬಂಧಿಸಿದ್ದಲ್ಲ ಅಂತ ನನಗೂ ಅನ್ಸತ್ತೆ.
ಖಂಡಿತವಾಗಿಯೂ ಇಲ್ಲ. ಇದರ ಅಪ್ಲಿಕೇಶನ್ ತುಂಬಾ ವಿಸ್ತಾರವಾಗಿದೆ. ಉದಾಹರಣೆಗೆ, ಯಾವುದೇ ಹೊಸ ಸ್ಕಿಲ್ ಕಲಿಯುವಾಗ ನೋಡಿ.
ಓ ಹೌದು.
ಒಂದು ಮ್ಯೂಸಿಕ್ ಇನ್ಸ್ಟ್ರುಮೆಂಟ್ ಕಲಿಯೋದು ಅಥವಾ ಒಂದು ಹೊಸ ಭಾಷೆ ಕಲಿಯೋದು, ಕೋಡಿಂಗ್ ಅಥವಾ ಸ್ಪೋರ್ಟ್ಸ್ನಲ್ಲಿ ಯಾವುದಾದ್ರೂ ಕೌಶಲ್ಯ ಕಲಿಯೋದು. ಶುರುನಲ್ಲಿ ನಾವು ತುಂಬಾ ಟೈಮ್, ಎಫರ್ಟ್ ಹಾಕ್ತೀವಿ. ಆದರೆ ಪ್ರೋಗ್ರೆಸ್ ಇದೆಯಲ್ಲ, ಅದು ತುಂಬಾ ಸ್ಲೋ ಅನ್ಸುತ್ತೆ. ಕೆಲವೊಮ್ಮೆ ಏನೂ ಆಗ್ತಿಲ್ವೇನೋ ಅನ್ನೋ ಹಾಗೆ ಫೀಲ್ ಆಗತ್ತೆ.
ಹ್ಮ್
ನಾವೇನೋ ಅದೇ ತಪ್ಪುಗಳನ್ನೇ ಮತ್ತೆ ಮತ್ತೆ ಮಾಡ್ತಿದೀವಿ ಅನ್ಸುತ್ತೆ. ಇದೇ ಆ ಬೇರು ಬಿಡುವ ಹಂತ. ನಾವು ಫಂಡಮೆಂಟಲ್ಸ್ ಅನ್ನ ಗಟ್ಟಿ ಮಾಡ್ಕೊಳ್ತಾ ಇರ್ತೀವಿ. ನಮ್ಮ ಮಸಲ್ ಮೆಮೊರಿ ಅಥವಾ ಮೆಂಟಲ್ ಮಾಡೆಲ್ಸ್ ಅಂತೀವಲ್ಲ, ಅದನ್ನ ಬಿಲ್ಡ್ ಮಾಡ್ತಿರ್ತೀವಿ. ಇದು ಕಣ್ಣಿಗೆ ಕಾಣದ ಪ್ರೋಗ್ರೆಸ್.
ಹೌದು, ಆ ಪ್ಲಾಟೋ ಅಂತ ಹೇಳ್ತಾರಲ್ಲ, ಕಲಿಯುವಿಕೆಯಲ್ಲಿ ಬರುವ ಆ ಸ್ಥಗಿತದ ಹಂತ, ಅಲ್ಲಿ ತುಂಬಾ ಜನ ನಿಲ್ಸ್ಬಿಡ್ತಾರೆ.
ಕರೆಕ್ಟ್.
ಆದ್ರೆ ಅಲ್ಲಿಯೇ ತಾಳ್ಮೆಯಿಂದ ಕಂಟಿನ್ಯೂ ಮಾಡಿದ್ರೆ ಸಡನ್ನಾಗಿ ಒಂದಿನ ಎಲ್ಲವೂ ಈಸಿ ಅನ್ಸೋಕ್ ಶುರುವಾಗತ್ತೆ ಅಲ್ವಾ? ನುಡಿಸೋಕೆ ಬರ್ದೇ ಇದ್ದಿದ್ದು ಸುಲಭವಾಗೇ ಬರುತ್ತೆ. ಅರ್ಥ ಆಗದ ಭಾಷೆ ಕ್ಲಿಯರ್ ಆಗತ್ತೆ. ಅದು ಆ ಆರು ವಾರಗಳ ಬೆಳವಣಿಗೆ ಇದ್ದ ಹಾಗೆ.
ಸರಿಯಾಗಿ ಹೇಳಿದ್ರಿ. ಅದೇ ರೀತಿ ದೊಡ್ಡ ಪ್ರಾಜೆಕ್ಟ್ಗಳನ್ನು ಕೈಗೆತ್ಕೊಂಡಾಗ, ಉದಾಹರಣೆಗೆ ಒಂದು ರಿಸರ್ಚ್ ಪೇಪರ್ ಬರೆಯೋದು.
ಹ್ಮ್
ತಿಂಗಳುಗಟ್ಲೆ ಸ್ಟಡಿ, ಡೇಟಾ ಕಲೆಕ್ಷನ್, ಅನಾಲಿಸಿಸ್ ನಡೀತಾನೇ ಇರುತ್ತೆ. ಹೊರಗಿನಿಂದ ನೋಡೋರಿಗೆ ಏನೂ ಪ್ರೋಗ್ರೆಸ್ ಆದ ಹಾಗೆ ಕಾಣಿಸಲ್ಲ. ಬರೀ ಬುಕ್ಸು, ಕಂಪ್ಯೂಟರ್ ಸ್ಕ್ರೀನ್ ಅಷ್ಟೇ. ಆದರೆ ಒಳಗೊಳಗೆ ಆ ವಿಷಯದ ಬಗ್ಗೆ deep understanding, argument structure, evidence ಜೋಡಿಸೋದು, ಇದೆಲ್ಲ ಬೇರುಗಳ ಹಾಗೆ ರೆಡಿ ಆಗ್ತಿರುತ್ತೆ. ಕೊನೆಗೆ ಆ ಪೇಪರ್ ರೆಡಿ ಆದಾಗ ಅದು ಆ ಲಾಂಗ್ ಎಫರ್ಟ್ನ ರಿಸಲ್ಟ್ ಆಗಿರುತ್ತೆ.
ವ್ಯಾಪಾರ ಅಥವಾ ಸ್ಟಾರ್ಟಪ್ ಶುರು ಮಾಡುವಾಗ್ಲೂ ಇದು ಸತ್ಯ ಇರಬೇಕು ಅಲ್ವಾ? ಶುರುವಿನ ವರ್ಷಗಳಲ್ಲಿ market research, product development, team ಕಟ್ಟೋದು, ಫಂಡ್ ರೇಸ್ ಮಾಡೋದು, ಇದೆಲ್ಲ ತೆರೆಮರೆಯಲ್ಲಿ ನಡೆಯೋ ಕೆಲಸ.
ಖಂಡಿತ.
ಪ್ರಾಫಿಟ್ ಅಥವಾ ದೊಡ್ಡ ಸಕ್ಸಸ್ ತಕ್ಷಣ ಕಾಣಿಸ್ದೇ ಇರ್ಬೋದು. ಆದ್ರೆ ಈ ಫೌಂಡೇಶನ್ ಕೆಲಸ ಸರಿಯಾದಾದ್ರೆ ಮಾತ್ರ ಲಾಂಗ್ ಟರ್ಮ್ ಸಕ್ಸಸ್ ಸಾಧ್ಯ.
ಹೌದು. ಎಷ್ಟೋ ಸ್ಟಾರ್ಟಪ್ಗಳು ಬೇಗ ಸಕ್ಸಸ್ ಬೇಕು ಅನ್ನೋ ಆತುರದಲ್ಲಿ ಈ ಬೇರು ಕಟ್ಟೋ ಹಂತವನ್ನ ನೆಗ್ಲೆಕ್ಟ್ ಮಾಡಿ ಫೇಲ್ ಆಗ್ತವೆ. ಇನ್ನು ನಮ್ಮ ಪರ್ಸನಲ್ ಗ್ರೋತ್ ಇದೆಯಲ್ಲ, ಅಲ್ಲೂ ಇದಷ್ಟೇ ಸತ್ಯ.
ಹ್ಮ್
ಕೆಟ್ಟ ಅಭ್ಯಾಸಗಳನ್ನ ಬಿಡೋದು, ಹೊಸ ಒಳ್ಳೆ ಅಭ್ಯಾಸ ಶುರು ಮಾಡೋದು, ನಮ್ಮ ವ್ಯಕ್ತಿತ್ವದ ಕೆಲವು ಆಳವಾದ ವಿಷಯಗಳನ್ನ ಬದಲಾಯಿಸೋಕೆ ಪ್ರಯತ್ನಿಸೋದು, ಇದಕ್ಕೆಲ್ಲ ಟೈಮ್ ಹಿಡಿಯುತ್ತೆ.
ಹೌದು. ಉದಾಹರಣೆಗೆ ಕೋಪ ಕಂಟ್ರೋಲ್ ಮಾಡೋದು ಕಲಿಯೋದು ಅಥವಾ ಹೆಚ್ಚು ತಾಳ್ಮೆಯಿಂದ ಇರೋಕೆ ಟ್ರೈ ಮಾಡೋದು. ಇವತ್ತು ಪ್ರಯತ್ನಿಸಿ ನಾಳೆಯೇ ಚೇಂಜ್ ಆಗೋಕಾಗಲ್ಲ.
ಆಗಲ್ಲ.
ಎಷ್ಟೋ ಸರಿ ನಾವು ಫೇಲ್ ಆಗ್ಬೋದು, ಮತ್ತೆ ಹಳೆ ಹ್ಯಾಬಿಟ್ಗೆ ವಾಪಸ್ ಹೋಗ್ಬೋದು. ಇದು ತುಂಬಾ ನಿರಾಶೆ ತರಿಸ್ಬೋದು.
ಹೌದು, ಆದರೆ ಪ್ರತಿ ಪ್ರಯತ್ನ, ಪ್ರತಿ ಸಣ್ಣ ಗೆಲುವು, ಆ ಸೋಲಿನಿಂದ ಕಲಿಯೋ ಪಾಠ, ಇದೆಲ್ಲ ನಮ್ಮ ಒಳಗಿನ ಬೇರುಗಳನ್ನ ಸ್ಟ್ರಾಂಗ್ ಮಾಡ್ತಾನೆ ಇರುತ್ತೆ. ನಮ್ಮ ಸಂಕಲ್ಪವನ್ನ ಗಟ್ಟಿ ಮಾಡುತ್ತೆ. ನಿಧಾನವಾಗಿ ಸ್ಥಿರವಾದ ಪ್ರಯತ್ನದಿಂದ ಆ ಬದಲಾವಣೆ ನಮ್ಮ ಪರ್ಸ್ನಾಲಿಟಿಯ ಒಂದು ಭಾಗ ಆಗುತ್ತೆ. ಆಗ ಅದು ಬಿದಿರಿನ ಬೆಳವಣಿಗೆಯ ಹಾಗೆ ಸ್ಟೇಬಲ್ ಆಗಿ, ಕ್ಲಿಯರ್ ಆಗಿ ಕಾಣಿಸುತ್ತೆ. ಮುಖ್ಯ ವಿಷಯ ಅಂದ್ರೆ, ಈ ಪ್ರಾಸೆಸ್ ಲೀನಿಯರ್ ಆಗಿರಲ್ಲ, ಅಪ್ಸ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ. ಆದರೆ ಡೈರೆಕ್ಷನ್ ಸರಿಯಾಗಿದ್ರೆ ತಾಳ್ಮೆಯಿಂದ ಮುಂದುವರಿಬೇಕು.
ಆದ್ರೆ ಒಂದು ಪ್ರಶ್ನೆ ಬರುತ್ತೆ, ನಾವು ನಿಜವಾಗ್ಲೂ ಬೇರುಗಳನ್ನ ಬೆಳೆಸ್ತಾ ಇದೀವಾ ಅಥವಾ ಸುಮ್ನೆ ಟೈಮ್ ವೇಸ್ಟ್ ಮಾಡ್ತಿದೀವಾ, ಏನೂ ಮಾಡ್ದೇ ಇದೀವಾ ಅಂತ ಗೊತ್ತಾಗೋದು ಹೇಗೆ? ರೈತನಿಗ್ ಗೊತ್ತಿತ್ತು ತಾನು ಸರಿ ಕೆಲ್ಸ ಮಾಡ್ತಿದೀನಿ ಅಂತ. ನಮಗ್ ಹೇಗ್ ಗೊತ್ತಾಗ್ಬೇಕು?
ಇದು ತುಂಬಾ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ. ಸುಮ್ನೆ ಕಾಯೋದು ತಾಳ್ಮೆ ಅಲ್ಲ, ಅದು ನಿಷ್ಕ್ರಿಯತೆ ಆಗತ್ತೆ. ಬಿದಿರಿನ ಕಥೆ ನೋಡಿ, ಆ ರೈತ ಸುಮ್ನೆ ಕಾಯ್ತಾ ಇರಲಿಲ್ಲ. ಅವನು ಪ್ರತಿದಿನ ಆಕ್ಟಿವ್ ಆಗಿ ಆರೈಕೆ ಮಾಡ್ತಿದ್ದ, ನೀರಾಕೋದು, ಗೊಬ್ಬರ ಹಾಕೋದು.
ಹೌದು, ಸಕ್ರಿಯವಾಗಿ.
ಅಂದ್ರೆ ಬೇರು ಕಟ್ಟೋ ಹಂತದಲ್ಲೂ ಒಂದು ಉದ್ದೇಶ ಇರಬೇಕು, ಸ್ಥಿರವಾದ ಪ್ರಯತ್ನ ಇರಬೇಕು. ನಾವು ಕಲಿತಿರೋ ಸ್ಕಿಲ್ ಅನ್ನ ಪ್ರಾಕ್ಟೀಸ್ ಮಾಡ್ತಾನೇ ಇರಬೇಕು. ನಮ್ಮ ಪ್ರಾಜೆಕ್ಟ್ನ ನೆಕ್ಸ್ಟ್ ಸ್ಟೆಪ್ ಬಗ್ಗೆ ವರ್ಕ್ ಮಾಡ್ತಿರ್ಬೇಕು. ನಮ್ಮ ಪರ್ಸನಲ್ ಗ್ರೋತ್ಗೆ ಬೇಕಾದ ಡಿಸಿಪ್ಲಿನ್ ಫಾಲೋ ಮಾಡ್ತಿರ್ಬೇಕು. ರಿಸಲ್ಟ್ ತಕ್ಷಣ ಕಾಣಿಸ್ದೇ ಇದ್ರೂ ಪ್ರಾಸೆಸ್ ಮೇಲೆ ನಂಬಿಕೆ ಇಟ್ಟು ಸರಿಯಾದ ಡೈರೆಕ್ಷನ್ನಲ್ಲಿ ಆಕ್ಟಿವ್ ಆಗಿ ಎಫರ್ಟ್ ಹಾಕ್ತಿದ್ರೆ, ಆಗ ನಾವು ಬೇರು ಬೆಳೆಸ್ತಾ ಇದ್ದೀವಿ ಅಂತ ಅರ್ಥ.
ಹ್ಮ್
ರಿಸಲ್ಟ್ ಬಗ್ಗೆ ಜಾಸ್ತಿ ಟೆನ್ಷನ್ ಮಾಡ್ಕೊಳ್ದೆ ಪ್ರಾಸೆಸ್ ಮೇಲೆ ಫೋಕಸ್ ಮಾಡಬೇಕು.
ಇದು ಕ್ಲಾರಿಟಿ ಕೊಡ್ತು. ಆಕ್ಟಿವ್ ಆದ ಶ್ರದ್ಧೆ ಮತ್ತೆ ಪ್ರೋಸೆಸ್ ಮೇಲೆ ನಂಬಿಕೆ, ಇವು ಮುಖ್ಯ. ಹಾಗಾದ್ರೆ ಬಿದಿರಿನ ಬೀಜದ ಈ ಕಥೆಯಿಂದ ನಾವು ಮತ್ತೆ ನೆನ್ಪು ಮಾಡ್ಕೋಬೇಕಾದ ಪಾಠಗಳು ಅಂದ್ರೆ, ನಿಜವಾದ ಆಳವಾದ ಬೆಳವಣಿಗೆಗೆ ಸಮಯ ಮತ್ತು ತಾಳ್ಮೆ ಬೇಕೇ ಬೇಕು.
ಹೌದು.
ಕಣ್ಣಿಗೆ ಕಾಣದ ಆ ಫೌಂಡೇಶನ್ ಕೆಲ್ಸಕ್ಕೆ ನಾವು ಇಂಪಾರ್ಟೆನ್ಸ್ ಕೊಡಬೇಕು. ಮತ್ತೆ ನಿರಂತರವಾದ ಸಕ್ರಿಯವಾದ ಪ್ರಯತ್ನ ಇದ್ರೆ ಕೊನೆಗೆ ದೊಡ್ಡ ರಿಸಲ್ಟ್ ಖಂಡಿತ ಸಾಧ್ಯ.
ಇವತ್ತಿನ ಜಗತ್ನಲ್ಲಿ ಈ ಪಾಠ ಇನ್ನೂ ಹೆಚ್ಚು ರೆಲೆವೆಂಟ್ ಅನ್ಸುತ್ತೆ. ಎಲ್ಲವೂ ಫಾಸ್ಟಾಗಿ ಆಗಬೇಕು, ರಿಸಲ್ಟ್ಸ್ ಇಮ್ಮಿಡಿಯೇಟ್ ಆಗಿ ಸಿಗಬೇಕು ಅನ್ನೋ ಪ್ರೆಷರ್ ಎಲ್ಲ ಕಡೆ ಇದೆ.
ಹೌದು, ಸೋಷಿಯಲ್ ಮೀಡಿಯಾದಲ್ಲಂತೂ.
ಹೌದು, ಸೋಷಿಯಲ್ ಮೀಡಿಯಾದಲ್ಲಿ ಬರೀ ಸಕ್ಸಸ್ನ ಹೊಳಪನ್ನೇ ನೋಡ್ತೀವಿ. ಆ ಸಕ್ಸಸ್ ಹಿಂದೆ ಇರೋ ವರ್ಷಗಳ ಪರಿಶ್ರಮ, ಫೇಲ್ಯೂರ್ಸ್, ಕಾಯುವಿಕೆ, ಆ ಬೇರು ಕಟ್ಟೋ ಹಂತಗಳು ನಮಗೆ ಕಾಣಿಸೋದೇ ಇಲ್ಲ.
ಹ್ಮ್
ಇದರಿಂದ ನಮಗೆ ಒಂದು ತಪ್ಪು ಪಿಕ್ಚರ್ ಸಿಗಬಹುದು, ಸಕ್ಸಸ್ ಅಂದ್ರೆ ಈಸಿ ಮತ್ತು ಬೇಗ ಬರುತ್ತೆ ಅಂತ. ಆದರೆ ಈ ಕಥೆ ನಮಗೆ ರಿಯಾಲಿಟಿಯನ್ನು ನೆನಪಿಸುತ್ತೆ. ಸ್ಥಿರವಾದ ಲಾಂಗ್ ಲಾಸ್ಟಿಂಗ್ ಸಕ್ಸಸ್ಗೆ ಆಳವಾದ ಬೇರುಗಳು ಬೇಕೇ ಬೇಕು.
ಇದು ನಿಜಕ್ಕೂ ತುಂಬಾ ಅಮೂಲ್ಯವಾದ ಒಳನೋಟ. ಈ ಫಾಸ್ಟ್ ಪೇಸ್ಡ್ ಜಗತ್ತಿನಲ್ಲಿ ತಾಳ್ಮೆಯ ಮೌಲ್ಯವನ್ನ ರೀಡಿಸ್ಕವರ್ ಮಾಡೋ ಹಾಗೆ ಈ ಕಥೆ ಪ್ರೇರೇಪಿಸುತ್ತೆ. ಸರಿ, ಈಗ ಈ ಚರ್ಚೆಯನ್ನ ಮುಗಿಸೋ ಮೊದಲು ಕೇಳುಗರು ಯೋಚನೆ ಮಾಡೋಕೆ ಒಂದು ವಿಚಾರವನ್ನ ಬಿಟ್ಟು ಹೋಗೋಣವೇ?
ಓ, ಖಂಡಿತ, ಹೇಳಿ.
ಈ ಬಿದಿರಿನ ತತ್ವ ಅಂದ್ರೆ ತುಂಬಾ ಸಮಯದ ಬಹುತೇಕ ಸೀಕ್ರೆಟ್ ಆದ ತಯಾರಿ ಅಥವಾ ಆಂತರಿಕ ಬೆಳವಣಿಗೆ, ಆಮೇಲೆ ಸಡನ್ನಾಗಿ ದೊಡ್ಡದಾಗಿ ಕಾಣಿಸ್ಕೊಳ್ಳೋ ಪ್ರಗತಿ ಅಥವಾ ಹೊರಹೊಮ್ಮುವಿಕೆ. ಇದನ್ನ ನಮ್ಮ ಪರ್ಸನಲ್ ಲೈಫ್, ಕೆರಿಯರ್ ಗುರಿಗಳನ್ನ ಬಿಟ್ಟು ಜಗತ್ತಿನಲ್ಲಿ ಬೇರೆ ಎಲ್ಲೆಲ್ಲಿ ನಾವು ನೋಡಬಹುದು?
ಹ್ಮ್ ಇದು ಬಹಳ ಇಂಟ್ರೆಸ್ಟಿಂಗ್ ಪ್ರಶ್ನೆ. ಯೋಚನೆ ಮಾಡೋ ಹಾಗಿದೆ. ತಕ್ಷಣಕ್ಕೆ ಕೆಲವು ವಿಷಯಗಳು ಮನಸ್ಸಿಗೆ ಬರ್ತವೆ. ಪ್ರಕೃತಿಯಲ್ಲಿ ಇನ್ನೂ ಎಷ್ಟೋ ಉದಾಹರಣೆಗಳಿರ್ಬೋದಲ್ವಾ?
ಹ್ಮ್
ಕೆಲವು ಕೀಟಗಳ ಲೈಫ್ ಸೈಕಲ್, ಚಿಟ್ಟೆ ಆಗೋ ಮೊದಲು ಗೂಡಲ್ಲಿ ತುಂಬಾ ಸಮಯ ಕಳೆಯೋದು.
ಹೌದು.
ಅಥವಾ ಭೂಮಿಯೊಳಗಡೆ ನಡೆಯೋ ಪ್ರಾಸೆಸ್ಗಳು, ಸಾವಿರಾರು ವರ್ಷಗಳ ಪ್ರೆಷರ್, ಟೆಂಪರೇಚರ್ ಆದ್ಮೇಲೆ ಡೈಮಂಡ್ಸ್ ಆಗೋದು. ಅಥವಾ ತುಂಬ ಸಮಯ ಶಕ್ತಿ ಸೇರಿಸಿಟ್ಟು ಆಮೇಲೆ ಸ್ಫೋಟಿಸೋ ಜ್ವಾಲಾಮುಖಿಗಳು.
ಹೌದು ಹೌದು ಅಥವಾ ಸಮಾಜದ ಚಲನೆಗಳಲ್ಲಿ ದಶಕಗಟ್ಟಲೆ ನಡೆದ ಹೋರಾಟ, ಸಣ್ಣ ಸಣ್ಣ ಪ್ರತಿಭಟನೆಗಳು, ಜನರಲ್ಲಿ ಜಾಗೃತಿ ಮೂಡಿಸೋ ಪ್ರಯತ್ನಗಳು, ಇದೆಲ್ಲ ಬೇರುಗಳ ಹಾಗೆ ಕೆಲಸ ಮಾಡಿ ಆಮೇಲೆ ಒಂದು ಪಾಯಿಂಟ್ನಲ್ಲಿ ದೊಡ್ಡ ಸೋಷಿಯಲ್ ಅಥವಾ ಪೊಲಿಟಿಕಲ್ ಚೇಂಜ್ಗೆ ಕಾರಣ ಆಗಬಹುದು.
ಹ್ಮ್
ಆ ಬದಲಾವಣೆ ಸಡನ್ ಆಗಿ ಬಂದ ಹಾಗೆ ಕಾಣಿಸಿದ್ರೂ ಅದರ ಹಿಂದೆ ದೊಡ್ಡ ಹಿಸ್ಟ್ರಿ ಇರುತ್ತೆ.
ಖಂಡಿತ. ಟೆಕ್ನಾಲಜಿ ಫೀಲ್ಡ್ನಲ್ಲೂ ಇದು ಕ್ಲಿಯರ್ ಆಗಿ ಕಾಣುತ್ತೆ. ಇವತ್ತು ನಾವು ಬಳಸೋ ಎಷ್ಟೋ ಟೆಕ್ನಾಲಜಿಗಳು, ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಎ I ಇರ್ಬೋದು, ಇಂಟರ್ನೆಟ್ ಇರ್ಬೋದು, ಅವುಗಳ ಸಡನ್ ಗ್ರೋತ್ ಹಿಂದೆ ದಶಕಗಳ ರಿಸರ್ಚ್, ಎಕ್ಸ್ಪೆರಿಮೆಂಟ್ಸ್, ಫೇಲಿಯರ್ಸ್ ಎಲ್ಲ ಇವೆ.
ಹೌದು.
ಎಷ್ಟೋ ಸೈಂಟಿಸ್ಟ್ಗಳು, ಇಂಜಿನಿಯರ್ಗಳ ಕಾಣದ ಶ್ರಮದ ಫಲ ಅದು. ಅದೇ ರೀತಿ ಮೆಡಿಕಲ್ ರಿಸರ್ಚ್ ನೋಡಿ. ಒಂದು ಹೊಸ ಮೆಡಿಸಿನ್ ಅಥವಾ ವ್ಯಾಕ್ಸಿನ್ ಮಾರ್ಕೆಟ್ಗೆ ಬರೋ ಮೊದಲು ವರ್ಷಗಳ, ಕೆಲವೊಮ್ಮೆ ದಶಕಗಳ ರಿಸರ್ಚ್, ಟೆಸ್ಟಿಂಗ್ ನಡೆದಿರುತ್ತೆ.
ನಿಜ. ಇವೆಲ್ಲವೂ ಆ ಬಿದಿರಿನ ತತ್ವದ ಬೇರೆ ಬೇರೆ ರೂಪಗಳ ಹಾಗೆ ಕಾಣ್ತವೆ. ಒಂದು ಸರಳ ಕಥೆ, ಆದ್ರೆ ಅದರ ಪಾಠಗಳು ಎಷ್ಟು ಕಡೆ ಅಪ್ಲೈ ಆಗ್ತವೆ. ಹಾಗಾದ್ರೆ ನಮ್ಮ ಸುತ್ತಮುತ್ತ ನಡೆಯೋ ಘಟನೆಗಳನ್ನ, ಬೆಳವಣಿಗೆಗಳನ್ನ ಈ ಆಂಗಲಿಂದ ನೋಡಕ್ ಪ್ರಯತ್ನಿಸಬಹುದು.
ಹ್ಮ್.
ಯಾವುದು ನಿಧಾನವಾಗಿ ತೆರೆಮರೆಯಲ್ಲಿ ರೆಡಿಯಾಗ್ತಿದೆ, ಯಾವುದರ ಬೇರುಗಳು ಈಗ ಸ್ಟ್ರಾಂಗ್ ಆಗ್ತಿವೆ, ಮುಂದೆ ದೊಡ್ಡ ಬೆಳವಣಿಗೆ ತೋರ್ಸೋಕೆ? ಈ ಪ್ರಶ್ನೆಯೊಂದಿಗೆ ಇವತ್ತಿನ ಚರ್ಚೆಯನ್ನ ಮುಗಿಸೋಣ. ಯೋಚನೆ ಮಾಡೋಕೆ ಇದೊಂದು ಒಳ್ಳೆಯ ವಿಷಯ.
ಖಂಡಿತ.